ಹಾಯ್ ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ತೆಂಗಿನಕಾಯಿ ಹಾಕಿ ಒಂದು ಒಳ್ಳೆಯ ಚಿಕನ್ ಸಾರು ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಇವತ್ತು ನಾನು ತಗೊಂಡಿರೋದು ವಿತ್ ಸ್ಕಿನ್ ಚಿಕನ್. ತೆಂಗಿನಕಾಯಿ ಹಾಕಿ ಸಾರು ಮಾಡುವಾಗ ಅಥವಾ ಮೆಣಸಿನ ಸಾರು ಮಾಡುವಾಗ ವಿತ್ ಸ್ಕಿನ್ ಚೆನ್ನಾಗಿರುತ್ತೆ. ಹಾಗೆ ನಾನು ವಿತ್ ಸ್ಕಿನ್ ತಗೊಂಡು ಬಂದಿದ್ದೇನೆ. ಇಲ್ಲಿ ನಾನು ಇಪ್ಪತ್ತೆರಡು ಗುಂಟೂರು ಮೆಣಸಿನಕಾಯಿ, ಧನಿಯಾ ಬೀಜ ಚೆನ್ನಾಗಿ ಹುರಿದು ಇದನ್ನು ರುಬ್ಬಿಟ್ಟಿದ್ದೇನೆ ನೋಡಿ. ಇಲ್ಲಿ ಒಂದು ಕೆ ಜಿ ಚಿಕನ್ನ ತೊಳೆದಿಟ್ಟು ಅದಕ್ಕೆ ಒಂದು ಸ್ಪೂನ್ ಅರಿಶಿನ ಪುಡಿ ಹಾಕಿ, ಆಮೇಲೆ ರುಬ್ಬಿದ ಮಸಾಲೆಯನ್ನು ಹಾಕಿ, ಉಪ್ಪು ಹಾಕಿ ಈಗ ನಾನು ಬೇಯಲಿಕ್ಕೆ ಇಡ್ತಾಯಿದ್ದೀನಿ. ಸ್ವಲ್ಪ ನೀರು ಸೇರಿಸ್ಕೊಳ್ಬೇಕು, ಇಷ್ಟು ಗಟ್ಟಿ ಇರಬಾರ್ದು ನೋಡಿ. ಈಗ ಈ ನೀರು ಸೇರಿಸಿ ಇದನ್ನು ಬೇಯಲಿಕ್ಕೆ ಇಡಬೇಕು. ಆಮೇಲೆ ನಾವು ಇದಕ್ಕೆ ತೆಂಗಿನ ತುರಿ ಎಲ್ಲ ರೆಡಿ ಮಾಡಬೇಕು. ಈಗ ತೆಂಗಿನಕಾಯಿನ ನಾನು ತುರಿದಿಟ್ಟು ಇದನ್ನು ಹುರಿತಾ ಇದ್ದೀನಿ. ಒಂದು ಲೈಟ್ ಕೆಂಪು ಕಲರ್ ಬರುವವರೆಗೆ ಹುರಿಬೇಕು. ಒಂದು ಅರ್ಧ ಭಾಗದಷ್ಟು ಈರುಳ್ಳಿ ಹಾಕಿದ್ದೇನೆ. ಅಲ್ಲಿ ನೋಡಿ ಚಿಕನ್ ಚೆನ್ನಾಗಿ ಬೆಂದಿದೆ. ಇವಾಗ ಅರ್ಧ ಈರುಳ್ಳಿನ ಕಟ್ ಮಾಡಿ ಹಾಕಬೇಕು. ಮೊದಲೇ ಹಾಕಿದರೆ ಅದು ಈರುಳ್ಳಿ ತುಂಬ ಬೆಂದು ಹೋಗುತ್ತೆ. ಅಲ್ಲೊಂದು ಸೆವೆಂಟಿ ಪರ್ಸೆಂಟ್ ಬೆಂದಿದೆ. ಈ ಕಡೆ ತೆ ಹುರಿದ ತೆಂಗಿನಕಾಯಿಗೆ ಒಂದು ಬೆಳ್ಳುಳ್ಳಿದು ಎಸಳು, ಹಾಗೆ ಒಂದು ಎರಡು ಚಿಟಿಕೆ ಜೀರಿಗೆ ಹಾಕಿ ನೀರು ಹಾಕಿ ಇದನ್ನು ರುಬ್ತಾ ಇದ್ದೀನಿ. ಈ ಕಡೆ ಚಿಕನ್ ಚೆನ್ನಾಗಿ ಬೆಂದಿದ್ದಾಯಿತು. ಇವಾಗ ರುಬ್ಬಿಟ್ಟ ತೆಂಗಿನಕಾಯಿ ಮಸಾಲೆ ಹಾಕ್ತಾಯಿದ್ದೀನಿ. ಇದು ಚೆನ್ನಾಗಿ ಕುದಿಬೇಕು. ಆವಾಗ ಒಂದು ಅರ್ಧ ಈರುಳ್ಳಿ ಹಾಕಬೇಕು. ಉಪ್ಪು ಬೇಕಂದರೆ ಉಪ್ಪು ಇವಾಗ ಸೇರಿಸಿ, ಉಪ್ಪು ಕಮ್ಮಿ ಇದ್ದರೆ. ಆಮೇಲೆ ಕೊನೆಯಲ್ಲಿ ಒಂದು ಅರ್ಧ ಭಾಗ ಈರುಳ್ಳಿ ತಗೊಂಡು ಇದಕ್ಕೆ ಒಗ್ಗರಣೆ ಹಾಕಬೇಕು. ತುಂಬ ಈಸಿ ಇದೆ, ಎಲ್ಲರೂ ಮನೆಯಲ್ಲಿ ಮಾಡಿ ನೋಡಿ. ನೀರು ದೋಸೆ, ಚಪಾತಿ, ಅಕ್ಕಿ ರೊಟ್ಟಿ, ಆಮೇಲೆ ಒತ್ತು ಶಾವಿಗೆ, ಅನ್ನ ಎಲ್ಲದಕ್ಕೂ ಇದು ಸೂಪರ್ ಕಾಂಬಿನೇಷನ್. ಇದಕ್ಕೆ ಹುಣಸೆಹಣ್ಣೆಲ್ಲ ಜಾಸ್ತಿ ಹಾಕುವಾಗಿಲ್ಲ, ಸ್ವಲ್ಪ ಹಾಕಬೇಕು. ಎಲ್ಲರೂ ಮನೆಯಲ್ಲಿ ಮಾಡಿ ನೋಡಿ. Tata, bye, see you, take care.